ತುಂಟತನ ಚಿಕ್ಕವನು ಅಂತ ಎಲ್ಲರೂ ಒಪ್ಕೋತಾರೆ. ಆದ್ರೆ ಅವನ ಮಧ್ಯ ವಯಸ್ಸು ಅವನು ತುಂಟತನ ಅಲ್ಲದೆ ಅರವತ್ತು ಸಾವಿರ ಮಂದಿ ಮಕ್ಕಳು ಹೋದರು. ಅಂದು ಆಮೇಲೆ ನನ್ನ ಚಿಕ್ಕಪ್ಪನಿಗೆ ಭೂಮಿ ಸದ್ಗತಿ ಆಗಲಿ ಅಂತ ಕೇಳುತ್ತಾನೆ. ತಪಸ್ಸು ಮಾಡಿ ಆಕಾಶಗಂಗೆನ ಪೂಜಿಸ್ಕೊತಾನೆ. ಆಕಾಶಗಂಗೆ ಬಂದ ಮೇಲೆ ಕೇಳ್ತಾಳೆ, ನೀನು ಏನು ಬೇಕು ಕೇಳು ಅಂತ. ಅವನು ಹೇಳ್ತಾನೆ, ನೀನು ನನ್ನ ಮುತ್ತಾತನ ಮೇಲೆ ಸದ್ಗತಿ ಮಾಡಬೇಕು ಅಂತ. ಆಮೇಲೆ ಗಂಗೆ ಹೇಳ್ತಾಳೆ, ನನ್ನ ರಭಸ ಭೂಮಿ ತಡೆಯಕ್ಕೆ ಆಗೋದಿಲ್ಲ, ಅದಕ್ಕೆ ನೀನು ಕೂತ್ಕೊಂಡು ಮಹಾದೇವನಿಗೆ ಪ್ರಾರ್ಥನೆ ಮಾಡು, ಅವನು ಮಾತ್ರ ನನ್ನ.
ಧನ್ಯವಾದ ಮಿಹಿರ್. ಈಗ ನಮ್ಮ ಪುಟ್ಟ ಹುಡುಗಿ ಸುರಭಿ ನಮ್ಮ ಮೂಲ ಕ್ಷೇತ್ರ ನಂಜನಗೂಡಿಂದ ಮಾತಾಡ್ತಾ ಇದ್ದಾಳೆ. ಅವಳು ಬರಬೇಕು ಅಂತ ತುಂಬಾ ಆಸೆ, ಕಥೆಯನ್ನು ರೆಡಿ ಮಾಡ್ಕೊಂಡಿದ್ದಾಳೆ. ಬರುವ ಒಂದು ಆಮ್, ಆ ಅನುಕೂಲ ಅವಳಿಗೆ ಆಗಲಿಲ್ಲ. ಅದರಿಂದ ನಾನು ತಯಾರಾಗಿರೋದನ್ನು ಸಮರ್ಪಣೆ ಮಾಡಬೇಕು ಅಂತ ಕೇಳಿದ್ದಕ್ಕೆ ಈಗ ಆನ್ಲೈನ್ ಅಲ್ಲಿ ಅವಳು ಹೇಳ್ತಾಳೆ ಮೊಬೈಲ್ ಇಂದ. ಸುರಭಿ ಮೃಗ ಅನ್ನುವ ಬಗ್ಗೆ ಕಥೆಯನ್ನು ಹೇಳ್ತಾ ಇದ್ದಾಳೆ.
ಶ್ರೀನಿವಾಸ, ನನ್ನ ಹೆಸರು ಸುರಭಿ ಜೆ. ನಾನು ಹೇಳುತ್ತಿರುವ ಕಥೆಯ ಹೆಸರು ಮಹಾಭಾರತದಲ್ಲಿ ಬರುವ ಮೃಗರಾಜನ ಕಥೆ. ಮೃಗ ಎನ್ನುವ ಒಬ್ಬ ರಾಜ ಇದ್ದ. ಆ ರಾಜ ಸಾವಿರ ಹಸುಗಳನ್ನು ಮೃಗಕ್ಕೆ ದಾನ ಮಾಡುತ್ತಿದ್ದ. ಒಂದು ದಿನ ಮಾಡುವಾಗ ಅವನು ಒಬ್ಬ ಬ್ರಾಹ್ಮಣನಿಗೆ ದಾನ ಮಾಡಿದ, ಸಾವಿರ ಹಸುಗಳನ್ನು ದಾನ ಮಾಡಿದ. ಅವಾಗ ಆ ರಾತ್ರಿ ಒಂದು ಹಸುಗೆ ಆ ಅರಮನೆ ಅದು ಅರಮನೆಗೆ ಬಂದ್ಬಿಡ್ತು. ಮಾರನೇ ದಿನ ಆ ಬಂದಿರೋ ಹಸುವಿನ ಸೇರಿಸಿ ಅವನು ಸಾವಿರ ಹಸುಗಳನ್ನು ಇನ್ನೊಬ್ಬ ಬ್ರಾಹ್ಮಣನಿಗೆ ದಾನ ಮಾಡಿದ. ಕ- ಕ- ಮೊದಲನೇ ಬ್ರಾಹ್ಮಣ ನನ್ನ ಹಸು ಎಲ್ಲೋ ಕಳೆದು ಹೋಗಿದೆ ಎಂದು ಹುಡುಕುತ್ತಾ ಬಂದ. ಮತ್ತೆ ಅಲ್ಲಿ ಎರಡನೇ ಬ್ರಾಹ್ಮಣನ ಮನೆಯಲ್ಲಿ ತನ್ನ ಹಸುವಿರುವುದನ್ನು ನೋಡಿ ಎರಡನೇ ಬ್ರಾಹ್ಮಣನ ಮನೆಗೆ ಹೋಗಿ ಇಬ್ಬರು ಜಗಳ ಆಡಕ್ಕೆ ತೊಡಗಿದರು. ಇಬ್ಬರು ಇಬ್ಬರು ಜಗಳ ಆಡಿ ಹೇಳಿದ, ಇಬ್ಬರು ಅಂದುಕೊಂಡರು, ರಾಜನ ಹತ್ರನೇ ಹೋಗಿ ನ್ಯಾಯ ಕೇಳೋಣ ಎಂದು ಅಂದುಕೊಂಡು ರಾಜನ ಹತ್ರನೇ ಹೋಗಿ ಹೇಳಿದ್ರು. ಮೊದಲನೇ ಬ್ರಾಹ್ಮಣ ಕೇಳ್ದ.